ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನನ್ನ garden update ವೀಡಿಯೊ ಆಗಿರುತ್ತೆ. ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇದು ಟೊಮೆಟೊ ಗಿಡ, ನಾನು ಅವತ್ತು ತೋರಿಸಿದ್ದೆ. ಆಲ್ರೆಡಿ ನೋಡಿ ದೊಡ್ಡ ದೊಡ್ಡ ಕಾಯಿ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಇದು ಮೂಲಂಗಿ ಗಿಡ. ಇದು ಎರಡೇ ಆ್ಯಕ್ಚುಲಿ ದೊಡ್ಡದಾದ ದೊಡ್ಡ ದೊಡ್ಡದಾಗಿರೋದು, ಮತ್ತೆಲ್ಲ ಪುಟ್ಟ ಪುಟ್ಟದಾಗಿದೆ. ಇನ್ನು ಮುಂದೆ ತೋರಿಸ್ತೀನಿ. ಹಾಗೆ ನೀರು ಹಾಕ್ತಾ ಹಾಕ್ತಾ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೆ. ವೀಳ್ಯದೆಲೆ ಹಾಗೆ ಮಲ್ಲಿಗೆ ಗಿಡ ಚಿಗುರ್ತಾ ಇದೆ ಚೆನ್ನಾಗಿ. ಹಾಗೆ ನೋಡಿ, ಇದು ಕರಿಬೇವು ಫುಲ್ ನನಗಿಂತ ಎತ್ತರಕ್ಕಾಗ್ಬಿಟ್ಟಿದೆ ಇದು. ಹಾಗೆ ಇಲ್ಲಿ ಗುಲಾಬಿ ಗಿಡ ಇದೆ, ಅದು ಪುಟ್ಟ ಪುಟಾಣಿ ಮೊಗ್ಗು ಆಗ್ತಾ ಇದೆ. ಇದು ನೋಡಿ ಚೆನ್ನಾಗಿದೆ, ಒಂದು ಎರಡು ಮೂರು ಮೊಗ್ಗಾಗಿದೆ ಇದು. ನೆಕ್ಸ್ಟು ಚೆಂಡು ಹೂವು, ಇದು ನಮ್ಮ ಮನೆ ಆಂಟಿ ಕೊಟ್ಟಿದ್ದು ಅಂತ ಹೇಳಿದ್ದೆ ನಾನು. ಪರಿಸರ ದಿನಾಚರಣೆ ವೀಡಿಯೋದಲ್ಲಿ ಹಾಕಿದ್ದೆ ನಾನು ಸುಮಾರು ಈ ಗಿಡಗಳ ಬಗ್ಗೆ ಎಲ್ಲ. ಅದ್ರ ಅಪ್ಡೇಟ್ ಅಂತಲೇ ಅನ್ಕೋಬೋದು ನೀವು. ಯಾರು ಆ ವಿಡಿಯೋ ನೋಡಿಲ್ಲ ನನ್ನ ಚಾನಲಲ್ಲಿ ಹೋಗಿ ನೋಡಿ. ಇದು ಮೂಲಂಗಿ ತೋರಿಸಿದ್ದೆ, ಅದು ಯಾಕೋ ಬರ್ತಾನೇ ಇಲ್ಲ ಇದು. ಅದು ತೆಗೆದ್ಬಿಟ್ಟು ಹಾಕಿದ್ದೆ ನಾನು. ಇದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ಹಾಕ್ತೀನಿ. ಯಾಕೋ ಅದು ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳೆಲ್ಲ ಕಳೆದೋಗ್ಬಿಟ್ಟಿದ್ದಾವೆ, ಹುಡುಕ್ತಾ ಇದ್ದೀನಿ, ಎಲ್ಲೆಲ್ಲೋ ಸೇರ್ಕೊಂಡ್ಬಿಟ್ಟಿದೆ. ಖಂಡಿತ ಹಾಕ್ತೀನಿ ನಾನು. ಹಾಗೆ ಬೀನ್ಸ್ ಗಿಡಗಳಾಯಿತು. ನೆಕ್ಸ್ಟು ಕಹಿಬೇವು, ಅಲ್ಲೇ ಪುಟ್ಟದಾಗಿ ಒಂದು ಸಸಿ ಕಾಣ್ತಾಯಿದೆ ನಿಮಗೆ, ಅದು ಸೀಬೆ ಗಿಡ. ಆಮೇಲೆ ದ್ರೌಪದಿ ಜಡೆ, ಅದು ಮಾವಿನ ಹಣ್ಣು. ಹಾಗೆ ಇಲ್ಲಿ ದಾಸವಾಳ ಮೊಗ್ಗು ಆಗಿದೆ. ಸುಮಾರು ದಿನ ಆಗಿದೆ, ಯಾಕೋ ದಾಸವಾಳ ತುಂಬ ದಿನದಿಂದ ಬಿಟ್ಟೇ ಇರ್ತಿರ್ಲಿಲ್ಲ. ಇದು ಈ ಸತಿದು ಬಾಳೆಗೊನೆ. ಹೋದ ಸತಿಗಿಂತ ಈ ಸತಿ ಬಾಳೆ ಕಾಯಿಗಳು ಸ್ವಲ್ಪ ದೊಡ್ಡದಾಗೇ ಆಗಿದ್ದಾವೆ. ಇದು ಒಂದು ಎರಡು ಮೂರು ಕೊಯ್ಲು ಆದಮೇಲೆ ಬೀನ್ಸು ಎಲೆಗಳೆಲ್ಲ ಒಂಥರ ಆಗ್ಬಿಟ್ಟಿದ್ದಾವೆ ನೋಡಿ. ಇಷ್ಟೇ ಸಿಕ್ಕಿದ್ದು ಇವಾಗ. ಇದು ಪುದೀನ ತೋರಿಸಿದ್ದೆ ಅವತ್ತುವೆ, ಅದನ್ನು ಎಲೆಗಳೆಲ್ಲ ಸುಮಾರು ಕಿತ್ಕೊಂಡಿದ್ದೆ, ಕಡ್ಡಿಯಿಂದ ನೆಟ್ಟಿದ್ದು ಅಂತ ತೋರಿಸಿದ್ದೆ. ಯಾವುದಕ್ಕೂ ಎಲೆಗಳು ಕಿತ್ಕೊಂಡಿದ್ದೆ, ಮತ್ತೆ ಚಿಗುರ್ತಾ ಇದ್ದಾವೆ ಎಲ್ಲ. ಮತ್ತು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಕಿಚನ್ ವೇಸ್ಟ್ಗಳನ್ನ, ಏನೇ ಸಿಪ್ಪೆಗಳು ಅದು ಇದು ಈ ಬುಡಕ್ಕೆ, ಈ ಆಲೂಗಡ್ಡೆ ಗಿಡದ ಬುಡಕ್ಕೆ ಆ ಪುದೀನ ಇರೋವಂಥ ಬಕೆಟ್ಗೆ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಕಾಫಿ ಡಿಕಾಕ್ಷನ್ ಆಗಿರ್ಬೋದು, ಅಕ್ಕಿ ತೊಳೆದಿದ್ದ ನೀರಾಗಿರ್ಬೋದು. ಇವಾಗ ಒಂಚೂರು ಗೊಬ್ಬರ ಮಾಡೋಕ್ಕೆ ಟ್ರೈ ಮಾಡೋಣ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ನೆನಪು ಮಾಡಿಕೊಂಡು. ಇದು ಗೌರಿ ಹೂವು ಅಂತ, ಅದೇ ಚೆಂಡು ಹೂ ತಂದು ಕೊಟ್ಟರು ಆಂಟಿ ಅಂದ್ನಲ್ಲ, ಅವರೇ ತಂದು ಕೊಟ್ಟಿದ್ದು. ಅವ್ರ ಪಾಪ ಸುಮಾರು ಗಿಡಗಳನ್ನ ತಂದು ಕೊಡ್ತಾರೆ. ಇದು ಕಣಗಿಲೆ ತೋರಿಸಿದ್ದೆ, ಸುಮಾರು ಹೂ ಬಿಟ್ಟು ಎಲ್ಲ ತೊಗೊಂಡಿದ್ದೀನಿ. ಇವಾಗ ಮತ್ತೆ ಒಂದಷ್ಟು ಮೊಗ್ಗಾಗಿದೆ. ಇದು ನಂದಿ ಬಟ್ಲು, ಸಣ್ಣ ನಂದಿ ಬಟ್ಲು ಅಂತ ತೋರಿಸಿದ್ದೆ. ಇದು ಸುಮಾರು ಹೂವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.